Audio Jungle.
ಪ್ರೀತಿಯ ಕರ್ನಾಟಕ ಜನತೆಗೆ ನಮಸ್ಕಾರ, ನಮ್ಮ ಸಮುದಾಯದ ಜನತೆಗೆ ನಮಸ್ಕಾರ. ಕಲಾಮೇಳ ಕಾರ್ಯಕ್ರಮ ಅನ್ನೋದು ಒಂದು ಅದ್ದೂರಿ ಕಲರ್ಫುಲ್ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮುಂದಿನ ತಿಂಗಳು ಆರನೇ ತಾರೀಕಿಂದ ಬಿಜಾಪುರದಲ್ಲಿ ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ನಮ್ಮ ತಾಂಡಾಭಿವೃದ್ಧಿ ನಿಗಮ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗಿರುವಂಥ ಈ ಕಲಾಮೇಳ ಕಾರ್ಯಕ್ರಮ, ಇದಕ್ಕೆ ಹದಿಮೂರು ಜನ ತೀರ್ಪುಗಾರರು ಇದ್ದಾರೆ. ಭಾಳ ಕಲರ್ಫುಲ್ ಆಗಿ ಈ ಕಾರ್ಯಕ್ರಮ ನಡೆಯುತ್ತೆ. ಮಾನ್ಯ ಜಯದೇವ ನಾಯಕ್ ಅವರು ನಮ್ಮ ತಾಂಡಾಭಿವೃದ್ಧಿ ನಿಗಮದ ಅಧ್ಯಕ್ಷರು, ಇವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡಿಬೇಕಂತ ಹೇಳಿ ನಾವು ಒಂದು ವರ್ಷದಿಂದ ಅವರ ಹಿಂದೆ ಅಲ್ದು ಅಲ್ದು ಸಾಕಾಗಿ ಕೊನೆಗೆ ನಮ್ಮ ಅಧ್ಯಕ್ಷರು ಬಹಳ ಅದ್ಭುತವಾಗಿ ಈ ಬ ಈ ಬಾರಿ ಮಾಡ್ಕೊಡ್ತೀವಿ. ನಮ್ಮ ಜಯದೇವ ನಾಯಕ್ ಸಾಹೇಬರು ಖುಷಿಯಾಗಿ ನಮಗೆ ಕಲಾಮೇಳ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಮಗೆ ಭಾಳ ಸಂತೋಷ ಆಗಿದೆ. ಯಾಕೆಂದರೆ ಕಷ್ಟಪಟ್ಟರೆ ಸುಖ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಇಷ್ಟು ದಿನ ಅಲ್ದಿದ್ದಕ್ಕೆ ಮತ್ತೆ ಚಾಲನೆ ಕೊಟ್ಟಿದ್ದು ನಮಗೆಲ್ಲ ಸಂತೋಷ. ಯಾಕೆಂದರೆ ನಮ್ಮ ಕಲೆ ನಶಿಸಿ ಹೋಗಬಾರ್ದು, ನಮ್ಮ ಕಲೆ ಉಳಿಬೇಕು ಅನ್ನೋ ಒಂದು ದೊಡ್ಡ ಆಸೆ ನಮ್ಮದಾಗಿತ್ತು. ಆ ಕಲೆನ ಪ್ರತಿ ವರ್ಷವೂ ಕಲಾಮೇಳ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಮಧ್ಯದಲ್ಲಿ ಕಾರಣಾಂತರದಿಂದ ಅದು ತಡೆಯಾಗಿತ್ತು. ಬಟ್ ಇನ್ನು ಮುಂದೆ ಅದು ನಿಲ್ಲಲ್ಲ. ನಮ್ಮ ಮಾನ್ಯ ಅಧ್ಯಕ್ಷರು ಜಯದೇವ ನಾಯಕ್ ಭಿ ಅವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಭಾಳ ವಿಜೃಂಭಣೆಯಿಂದ ಭಾರಿ ಅದ್ಧೂರಿಯಾಗಿ ಸುಮಾರು ಇಪ್ಪತ್ತ ಮೂರು ಇಪ್ಪತ್ತ್ಮೂರಿಂದ ಇಪ್ಪತ್ತ್ನಾಲ್ಕು ಜಿಲ್ಲೆಗಳಲ್ಲಿ ಜಿಲ್ಲಾವಾರು,
ಒರೇ
ವಲಯವಾರು ಹಾಗೂ ರಾಜ್ಯವಾರು ನಡೆಯುವಂಥ ಈ ಕಲಾಮೇಳ ಕಾರ್ಯಕ್ರಮ.
ರಾಜ್ಯ
ಹಾಗಾಗಿ ಹಾಗಾಗಿ ಎಲ್ಲ ನನ್ನ ಪ್ರೀತಿಯ ಕಲಾಭಿಮಾನಿಗಳು ಕಲಾಭಿಮಾನಿಗಳು ಕಲಾಮೇಳ ಬಂದು ಅವರವರ ಒಂದು ಪ್ರಕಾರ ಆ ಆ ಪ್ರ ಪ್ರಕಾರದಲ್ಲಿ ಅವರ ಪ್ರತಿಭೆ ತೋರಿಸಿ ಅವರೆಲ್ಲರೂ ಬಹುಮಾನ ಪಡಿಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಪ್ರತಿ.
ಎಲ್ಲರೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಗೋರ್ ಬಂಜಾರ, ಜೈ ಭೀಮ್.